ಗರಗ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಏನು ಪರಿಶಿಷ್ಟ ಜಾತಿಯ ಬೋವಿ ವಡ್ರ ಸಮಾಜದ ಬಡಾವಣೆ ಅದ. ಆ ಬಡಾವಣೆಯ ಮುಂದಿರುವಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಂತಹ ಜಾಗೆಯಲ್ಲಿ ಏನು ಸುಮಾರು ವರ್ಷಗಳಿಂದ ಕೊಳಚೆ ತಿಪ್ಪೆಗುಂಡಿ ಏನಾಗಿತ್ತು ಅದು ಅದನ್ನೆಲ್ಲ ಸ್ವಚ್ಛ ಮಾಡಿ ಒಂದು ಅಚ್ಚುಕಟ್ಟಾದಂಥ ಭವನವನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಬೇಕು, ಸರ್ಕಾರಕ್ಕೆ ಕೇಳಬೇಕು, ಜಿಲ್ಲಾಡಳಿತಕ್ಕೆ ಕೇಳಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಆ ಸಮಾಜದವರು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಅಲ್ಲಿ ಅಚ್ಚುಕಟ್ಟಾಗಿ ಸ್ಥಾಪನೆ ಮಾಡ್ತಾರೆ. ಅಂತಹ ಅಚ್ಚುಕಟ್ಟಾಗಿ ಸ್ಥಾಪನೆ ಮಾಡಿದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಚೆಕ್ ಮಾಡಿದಂತಹ ಪಂಚಾಯಿತಿಯವರು ಕಣ್ಣು ಕೆಂಪಾಗಿಸ್ಕೊಂಡು ಜಾತಿ ಅವರ ಮನಸ್ಸಿನೊಳಗೆ ತಾಂಡವಾಡ್ತೋ ಅವರ ವಿಚಾರದಲ್ಲಿ ತಾಂಡವಾಡ್ತೋ ಗೊತ್ತಿಲ್ಲ, ಅವರು ಪೊಲೀಸ್ ಇಲಾಖೆಗೆ ಪತ್ರ ಬರೀತಾರೋ ಇಲ್ಲೋ ಗೊತ್ತಿಲ್ಲ, ಏನು ಬರೆದಾರೋ ಅದು ಗೊತ್ತಿಲ್ಲ. ಆದರೆ ಪೊಲೀಸರು ರಾತ್ರೋರಾತ್ರಿ ಇಡೀ ಜಿಲ್ಲಾ ಪೊಲೀಸರೇ ಗರಗ ಗ್ರಾಮದೊಳಗೆ ಇರೋದ್ರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಗ್ರಾಮ ಪಂಚಾಯತಿಯವರು ತೆರವು ಮಾಡಿದ್ದಾರೆ. ಅದಕ್ಕೆ ಅಲ್ಲಿನ ಪಿ ಡಿ ಒ ಮತ್ತು ತಹಶೀಲ್ದಾರರು ಸಪೋರ್ಟ್ ಮಾಡಿದ್ದಾರೆ ಅನ್ನುವಂಥ ಏನು ಇವತ್ತು ಗುಮಾನಿ ಇಡೀ ರಾಜ್ಯಾದ್ಯಂತ ತಾಂಡವಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಆ ಪಿ ಡಿ ಒ ಮತ್ತು ತಹಶೀಲ್ದಾರರನ್ನ ತತ್ಕ್ಷಣ ವಜಾ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ಮತ್ತು ಅಂತಹ ಅಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಯಾರು ಸ್ಥಾಪನೆ ಮಾಡಿದ್ರು ಏನ್ ಮಾಡಿದ್ರು ಅದು ಒಂದ್ ಕಡೆ ಇರಲಿ, ಆದ್ರೆ ಈ ದೇಶದ ಸಂವಿಧಾನವನ್ನ ಇವತ್ತು ರಚನೆ ಮಾಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಹಿತ ಒಂದು ಶೋಷಿತ ಜಾತಿಯ ದೃಷ್ಟಿಯಿಂದ ನೋಡಿದಂತಹ ಗ್ರಾಮ ಪಂಚಾಯತ್ನವ್ರು ಏನಿದ್ದಾರೆ ಆ ಗ್ರಾಮ ಪಂಚಾಯತಿಯನ್ನ ತತ್ಕ್ಷಣ ಸೂಪರ್ ಸೀಡ್ ಮಾಡಬೇಕು ರಾಜ್ಯ ಸರ್ಕಾರ ಅನ್ನುವಂಥ ಆಗ್ರಹವನ್ನ ಸಹಿತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಮಾಡ್ಬೇಕಾಗ್ತದೆ. ಅದಕ್ಕೆ ಆ ಗ್ರಾಮ ಪಂಚಾಯತ್ನ ಯಾರ್ಯಾರು ಪಿ ಡಿ ಒ ಸಹಿತ ತಹಶೀಲ್ದಾರ್ ಸಮೇತ ಎಲ್ಲ ಸದಸ್ಯರ ಮೇಲೆ ತತ್ಕ್ಷಣ ಒಂದು ಪ್ರಕರಣವನ್ನ ದಾಖಲು ಮಾಡಬೇಕು, ಅವರನ್ನ ಬಂಧನಕ್ಕೆ ಒಳಪಡಿಸಬೇಕು. ಮೂರು ದಿನಗಳ ಒಳಗಾಗಿ ಏನು ಯಾವ ಸ್ಥಳದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಅವರು ತೆಗೆದಿದಾರೋ ಅಲ್ಲೇನೆ ಹೋಗಿ ಜಿಲ್ಲಾಡಳಿತದ ವತಿಯಿಂದ ತತ್ಕ್ಷಣ ಸ್ಥಾಪನೆ ಮಾಡುವಂತ ಕೆಲಸ ಆಗಬೇಕು. ಇಲ್ಲದೆ ಹೋದಲ್ಲಿ ಇಡೀ ರಾಜ್ಯದ ಎಲ್ಲ ದಲಿತ ಸಮಾಜದವರು ಸಹಿತ ಈ ಒಂದು ಗರಗ ಜಿಲ್ಲೆ ಏನು ಗರಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಏನೋ ಪ್ರತಿಮೆ ತೆರವುಗೊಳಿಸಿದ ಸ್ಥಳಕ್ಕೆ ಹೋಗೋದ್ರ ಮೂಲಕ ನಾವು ಖುದ್ದಾಗಿ ಮರಳಿ ಪ್ರತಿಮೆಯನ್ನ ಅಲ್ಲಿ ಸ್ಥಾಪನೆ ಮಾಡೋಕೆ ಸಿದ್ಧ ಇದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇವೆ. ಇಂತಹ ಅಚಾತುರ್ಯವನ್ನ ಎಸಗಿದಂತ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅವರು ಅಧಿಕಾರಿಗಳು ತತ್ಕ್ಷಣ ಸೇವೆಯಿಂದ ರಾಜ್ಯ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸಿ ಒ ಆಗಿರ್ಬೋದು ವಜಾ ಮಾಡಬೇಕು. ಪೊಲೀಸರು ಯಾವ ಹಂತದಲ್ಲಿ ಅಷ್ಟೊಂದು ಸೆಕ್ಯೂರಿಟಿಯನ್ನ ಅಲ್ಲಿ ಕೊಟ್ಟರು ಅನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ ಆಗ್ತದೆ. ಅದಕ್ಕೆ ಗರಗನ ಯಾರು ಠಾಣಾಧಿಕಾರಿ ಅದಾರೆ ಅವರನ್ನು ಸಹಿತ ಸೇವೆಯಿಂದ ತೆಗಿಬೇಕು ಅನ್ನುವಂತ ಆಗ್ರಹವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ. ಅವ್ರು ಯಾವ ಜಾತಿಯವರು ಅದಾರ, ಯಾವ ಧರ್ಮದವರು ಗೊತ್ತಿಲ್ಲ ನನಗೆ. ಪಿ ಡಿ ಒ ಆ ಗರಗ ಜಿಲ್ಲಾಧಿಕಾರಿ ಮತ್ತು ಎಒ, ಅನಂತರ ಈ ತಹಶೀಲ್ದಾರ್, ಈ ನಾಲ್ಕು ಜನರು ಮತ್ತು ಆ ಗ್ರಾಮ ಪಂಚಾಯತಿ ಎಲ್ಲರನ್ನೂ ಸಹಿತ ಒಂದು ಈ ಸಂಬಂಧಪಟ್ಟಂತ ಏನು ಕೋಮು ಗಲಭೆ ಉದ್ಭವ ಮಾಡುವಂಥದ್ದು, ಆಂತರಿಕ ಕಲಹ ಉಂಟು ಮಾಡುವಂಥದ್ದು, ದಲಿತರಲ್ಲಿ ಜಾತಿ ತಾರತಮ್ಯವನ್ನ ಬಿತ್ತುವಂತ ಈ ಏನು ಷಡ್ಯಂತ್ರದ ಒಂದು ಕುತಂತ್ರ ಮಾಡಿದ್ದಾರೆ. ಈ ತತ್ಕ್ಷಣ ಇದರ ವಿರುದ್ಧ ಪ್ರಕರಣ ದಾಖಲು ಮಾಡ್ಕೋಬೇಕು ಸ್ವಯಂ ಪ್ರೇರಿತವಾಗಿ ಪೊಲೀಸರು. ಪ್ರತಿಮೆಯನ್ನ ಮರಳಿಯಲ್ಲಿ ಸ್ಥಾಪನೆ ಮಾಡಬೇಕು. ಮೂರು ದಿನದ ಗಡುವನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವರಿಗೆ ನೀಡ್ತಾ ಇದ್ದೇವೆ. ಮತ್ತೆ ಈಗ ಇಷ್ಟೊತ್ತವರೆಗೂ ಇದ್ರು, ಪೊಲೀಸರು ಹೇಳ್ತಾ ಇದ್ರು ಇಲ್ಲ ಅದಾರ ಆಫೀಸರ್ ಅದಾರ ಅದಾರ ಅಂತಂದು ಹೇಳಿ, ಅವ್ರು ಬರ್ಲೇ ಇಲ್ಲ ಪಾಪ. ಯಾವ್ದೋ ಮೀಟಿಂಗ್ ಅಂತ ಹೋಗ್ಬಿಟ್ರಂತ. ಇಷ್ಟೊತ್ತಿಗೆ ಯಾವ ಮೀಟಿಂಗು ರಾಜ್ಯ ಸರ್ಕಾರ ತಗೊಳ್ಳೋದಿಲ್ಲ. ಅದಕ್ಕೆ ಅವ್ರು ಎಲ್ಲೇ ಇದ್ರು ಬರಬೇಕು, ಇಲ್ಲ ಅಂತಂದ್ರೆ ನಾವು ಕಚೇರಿಗೆ ನುಗ್ಗಬಹುದು, ಮತ್ತೊಂದು ಮಾಡ್ಬೋದು. ಆದ್ರೆ ಇವತ್ತು ಸಾಂಕೇತಿಕವಾಗಿ ನಾವು ಅವರಿಗೆ ಮನವಿ ಅರ್ಪಿಸೋಕೆ ಬಂದೇವೆ, ಈ ಬೇಡಿಕೆಯನ್ನು ಇಡಕ್ಕೆ ಬಂದೇವೆ. ಈ ಬೇಡಿಕೆಗೆ ಮೂರು ದಿನದ ಕಾಲಾವಕಾಶದಲ್ಲಿ ಅವರು ಸೂಕ್ತವಾಗಿ ಸ್ಪಂದನೆ ಮಾಡಿದ್ರೆ ನಾವು ಅವರಿಗೆ ಸಹಕಾರ ಕೊಡ್ತೇವೆ. ಇಲ್ಲದೆ ಹೋದ್ರೆ ಮುಂದಾಗುವಂತ ಅನಾಹುತಕ್ಕೆ ಜಿಲ್ಲಾ ಪಂಚಾಯತಿ ಮತ್ತು ಜಿಲ್ಲಾಡಳಿತ ಹೊಣೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇವೆ. Thank you.
ತಮ್ಮ ಹೆಸರು?
ಬೇಕೇ.